ಆಗ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರು ಕನ್ನಡಿಗರ ರಕ್ಷಣೆ ಮಾಡಿಕೊಂಡು ಬರೋದಕ್ಕೆ ಕಳಿಸಿದ್ರು. ನಾನು ವರದಿ ಮಾಡೋದಕ್ಕೆ ಸುವರ್ಣ ನ್ಯೂಸ್ನಲ್ಲಿ ನಿಂದ ಹೋದಾಗ ಅವ್ರನ್ನ ಭೇಟಿಯಾಗಿದ್ದು. ಅದಾದ ನಂತರ ಒರಿಸ್ಸಾದಲ್ಲಿ ಟ್ರೈನ್ ಕ್ರ್ಯಾಶ್ ಆದಾಗ ಕೂಡ ಕನ್ನಡಿಗರು ಸಿಕ್ಕಾಕೊಂಡಾಗ ಇವರೇ ಹೋಗಿದ್ರು. Santosh Lad ಅವರೇ, ಒಂದು ರೀತಿ ರೆಸ್ಕ್ಯೂ ಮಿನಿಸ್ಟರ್ ಆದಂಗೆ ಆಗಿದ್ದೀರಿ ನೀವು. ಮೂವತ್ತು ಜನ ನಾಪತ್ತೆ ಕನ್ನಡಿಗರು, ಏನನ್ಸುತ್ತೆ ಸಿಚುವೇಶನ್ ನೋಡಿದ್ರೆ? How worst it is?
Really it's very sad Ajit, ಇದು ನೋಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಈ ಥರದ್ದು ಈ ಲ್ಯಾಂಡ್ಸ್ಲೈಡ್ ಆಗಿ ದೊಡ್ಡ ಪ್ರಮಾಣದಲ್ಲಿ ನೀರು, ಆಮೇಲೆ ಇದೇನು ಮಣ್ಣು ಬಂದಿದೆ, ಆ ಕೊನೆ ಮನೆಗಳು ಏನು ಕುಸಿದು ಹೋಗಿದ್ದಾವೆ, ಮನೆಗಳು ಏನು ಮುಚ್ಕೊಂಡು ಹೋಗಿದ್ದಾವೆ, ಆ ಆ ಪಾಯಿಂಟ್ವರೆಗೆ ಹೋಗಿದ್ವಿ ನಾವು ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ನೋಡ್ಲಿಕ್ಕಾಗಲ್ಲ. It's a very very sad thing.
ಅಂದರೆ ಈ ನಾಪತ್ತೆ ಆಗಿರುವವರು ಸುರಕ್ಷಿತವಾಗಿ ಸಿಗ್ತಾರೆ ಅನ್ನೋ ಹೋಪ್ಸ್ ಎಷ್ಟಿದೆ ನಿಮಗೆ ಅದನ್ನು ನೋಡಿದ್ರೆ, ಸಿಚುವೇಶನ್ ನೋಡಿದ್ರೆ?
ಆಮೇಲೆ ಈ ರೆಸ್ಕ್ಯೂ It's very difficult. ಯಾಕಂದರೆ ನಮ್ಮಲ್ಲಿ ಸುಮಾರು ನೀವು ಹೇಳ್ದಂಗೆ ಒಂಬತ್ತರಿಂದ ಹನ್ನೊಂದು ಜನ ನಮ್ಮಲ್ಲಿ ಮಿಸ್ಸಿಂಗ್ ಇದ್ದಾರೆ.
ಹ್ಞೂ
ಆಮೇಲೆ ಈಗೇನು ರೆಸ್ಕ್ಯೂ ಆಗಿರತಕ್ಕಂಥ ಒಂದು ಹದಿಮೂರು ಜನ, ತಾವೇನು ವಿನೋದ್ ಸ್ಟೋರಿ ಹೇಳ್ತಾ ಇದ್ರಿ, ಅವ್ರಿಗೆ ಮೀಟ್ ಆಗಿದೆ ನಾನು.
ಹ್ಞೂ ಓಕೆ.
ಅವರು ಹದಿಮೂರು ಜನ ಕನ್ನಡಿಗರು ಏನು ರೆಸ್ಕ್ಯೂ ಆಪ್ರೇಷನ್ಸ್ನಲ್ಲಿ ಇದ್ದಾರೆ, ಅವರು ಕಳೆದ ಮೂವತ್ತ್ನಾಲ್ಕು ವರ್ಷದಿಂದ ಇಲ್ಲೇ ಬಂದು ಮೈಗ್ರೇಟ್ ಆಗಿದ್ದಾರೆ ಅವರು.
ಹ್ಞೂ ಹೌದು ಹೌದು.
ಅವರಿಗೆ ಸರ್ ನಮ್ಮ ಸರ್ಕಾರದ ಅಧಿಕಾರಿಗಳು ಇಲ್ಲಿದ್ದಾರೆ, ಅವ್ರಿಗೇನು ಅನುಕೂಲ ಆಗಬೇಕು ಅದು ಮಾಡ್ತಾ ಇದ್ದೀವಿ.
ಹ್ಞೂ
ಅವರಿಗೆ ಮುಂದೆ ರಿಹ್ಯಾಬಿಲಿಟೇಷನ್ ಇಲ್ಲಿ ಆಗಬೇಕು, ಇಲ್ಲಿ ಆಗಲಿಲ್ಲ ಅಂತಂದರೆ ಬೈ ಚಾನ್ಸ್ ಅಥವಾ ಅವರಿಗೆ ಇಲ್ಲಿ ಮನಸ್ಸಿಲ್ಲ ಅಂತಂದರೆ ವಾಪಸ್ ಪುನಃ ಕರ್ನಾಟಕಕ್ಕೆ ಬಂದರೆ ಅವರಿಗೆ ಸಂಪೂರ್ಣ ರಿಹ್ಯಾಬಿಲಿಟೇಷನ್ ಮಾಡ್ತಕ್ಕಂಥದ್ದು, ಮನಿ ಕೊಡ್ತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ತಾಕೀತು ಮಾಡಿದ್ದಾರೆ.
ಓಕೆ.
ಆಮೇಲೆ ತಮ್ಮ ಮುಖಾಂತರ ಇಡೀ ಕೇರಳದ ಜನತೆಗೆ, ಕೇರಳದ ರಾಜ್ಯಕ್ಕೆ ಮುಖ್ಯಮಂತ್ರಿಯವರು ವಿಶೇಷವಾಗಿ ಯಾವುದೇ ರೀತಿಯಿಂದ ಸಹಕಾರ ಬೇಕಿದ್ರೆ ಕರ್ನಾಟಕ ಸರ್ಕಾರ ಭದ್ರವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈ ತಮಿಳುನಾಡಿನಿಂದ ಒಂದು ರೆಸ್ಕ್ಯೂ ಟೀಮ್ ಬಂದಿದೆ ಅಂತೆ, ಕರ್ನಾಟಕದಿಂದ ನೀವು I A S ಆಫೀಸ್ ಅತಿ ಫಸ್ಟೇ ಹೋಗಿದ್ದೀರಾ ಅಥವಾ ಮತ್ತೇನು ಬೇರೆ ಜನ ಇದ್ದಾರಾ?
ವಿಶೇಷವಾಗಿ ಮು ಇಲ್ಲ ಇದ್ದಾರೆ ಅಜಿತ್, ನಮ್ಮ ಮೂರು ತಹಸೀಲ್ದಾರ್ಗಳಿದ್ದಾರೆ, ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಅಜಿತ್ ಅವರು ಬಂದಿದ್ದಾರೆ. ಅದ್ರ ಜೊತೆಗೆ ಭಾಳಷ್ಟು ಕರ್ನಾಟಕ ಜನ, ಮಂಗಳೂರು, ಚಿಕ್ಕಮಗಳೂರು, ಧಾರವಾಡ ಭಾಗ ಭಾಳಷ್ಟು ಜನ ವಾಲಂಟಿಯರ್ಸ್ ಕೂಡ ಇಲ್ಲಿ ಬಂದಿದ್ದಾರೆ.
ಓಕೆ.
ಎಲ್ಲರಿಗಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೇರಳದ ಜನ ಭಾಳ ಅಚ್ಚುಕಟ್ಟಾಗಿ ವಾಲಂಟಿಯರ್ ಆಗಿ ಈಗ ಕೂಡ ನೈಟ್ ಕೂಡ, ಯಾಕಂದರೆ ಕೇರಳದಲ್ಲಿರ್ತಕ್ಕಂಥ ಎಲ್ಲ ಸ್ಮಾಲ್ ರೋಡ್ಸು, ಮಳೆ ಬೇರೆ ಭಾಳ ಮಳೆ ಇದೆ, ಭಾಳ ಅಚ್ಚುಕಟ್ಟಾಗಿ ವಾಲಂಟಿಯರ್ಸ್ನ ಅವ್ರು ವಾಲಂಟಿಯರ್ ಕೆಲಸ ಮಾಡ್ತಕ್ಕಂಥ ನೋಡ್ತಿದ್ರೆ ಭಾಳ ಖುಷಿ ಅನಿಸುತ್ತೆ.
ಹ್ಞೂ ಹ್ಞೂ ಹೌದು.
But it's a very very sad situation, ಕಣ್ಲೇ ನೋಡಿ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗೋದಿಲ್ಲ ಅಂತ ಒಂದು ಸ್ಯಾಡ್ ಸಿಚುವೇಶನ್ ಇದೆ.
ಅಂದರೆ ಎಷ್ಟು ಜನರ ಎಷ್ಟು ಜನ ಖಚಿತವಾಗಿ ಈಗ ಸತ್ತಿದ್ದಾರೋ ಅಷ್ಟೇ ಜನ ನಾಪತ್ತೆ ಆಗಿದ್ದಾರೆ. ಸೊ ಡೆತ್ ಟೋಲ್ ಇನ್ನೂ ಜಾಸ್ತಿ ಆಗುತ್ತಿದು.
ಇರ್ಬೋದು ಅಜಿತ್, ಯಾಕಂದರೆ ಇದೇ ಆಲ್ರೆಡಿ ಟೂ ಫಿಫ್ಟಿ ಫೋರ್ ಇತ್ತು ಕೌಂಟು, ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಯೂ ಇದೆ.
ಹ್ಞೂ ಹ್ಞೂ
ಏನಾಗಿದೆ, ಆ ಮಣ್ಣು ಎಷ್ಟು ಬಂದ್ಬಿಟ್ಟಿದೆ, So much of soil sand ero ಬಂದ ಇದೆ.
ಹ್ಞೂ
ಅದು ಎಕ್ಸ್ಕವೇಷನ್ ಮಾಡೋಕ್ಕಷ್ಟು ಈಸಿ ಇಲ್ಲ, ಯಾಕಂದರೆ ಮಳೆ ಬರ್ತಾನೆ ಇದೆ.
ಕರೆಕ್ಟ್,
ಅಲ್ಲಿ ಬ್ರಿಡ್ಜ್ ಕುಸಿದು ಬಿದ್ದೋಗಿದೆ. ಅದನ್ನು ಈಗ ಆರ್ಮಿಯವರು ಒಂದು ಏನೋ ಇಮಿಡಿಯೇಟ್ ಆಗಿ ಬ್ರಿಡ್ಜ್ ಕೂಡ ಮಾಡ್ತಾ ಇದ್ದಾರೆ, ತಮ್ಮ ವಿಜುವಲ್ಸ್ ಬಂದಿರ್ಬೋದು.
ಹೌದು ಹೌದು ಹೌದು.
Very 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 difficult situation. ಏನೋ ನಾವೇನು ಕೇದಾರ್ನಾಥ್ ಬದ್ರಿನಾಥ್ ನೋಡಿದ್ವಿ ನಾವು, ಆ ಲೆವೆಲ್ಗಿಲ್ಲ ಅಂದ್ರೂ ಕೂಡ ಅದೇ ರೀತಿಯಾದಂಥ ಇದೆ.
ಹ್ಞೂ
But Kedarnath Badrinath was still a bigger scale operations.
ಹೌದು.
ಇದೇನಾಗಿದೆ, ಒಂದೇ ಜಾಗದಲ್ಲಿ ಭಾಳ ದೊಡ್ಡ ಪ್ರಮಾಣದಾಗಿ ಈ ಥರದ್ದು ಆಘಾತ ಆಗಿರ್ತಕ್ಕಂಥ, ಆಕ್ಸಿಡೆಂಟ್ ಆಗಿರ್ತಕ್ಕಂಥದ್ದು you we we can't explain, ಆ ಥರ ಇದೆ.
ಅಂದರೆ ಈಗ ಇನ್ನೂ ಇನ್ನೂ ಮಳೆ ಬರ್ತಾನೆ ಇದೆ ಈಗಲ್ಲಿ.
ಕಂಟಿನ್ಯೂಸ್ ಇದೆ ಅಜಿತ್. I think ಇನ್ನು ಎರಡು ದಿವಸ ಅದೇ ಥರ ಮಳೆ ಬರ್ತಕ್ಕಂಥ ಸಾಧ್ಯತೆಯೂ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಅಲ್ಲ, ಇದು ಇದು ಅಲ್ಲಿ ಕಂಟಿನ್ಯೂ ಆಗುತ್ತೆ. ಆಗಸ್ಟ್ ನಾಲ್ಕು ಐದರಿಂದ ಕರ್ನಾಟಕದಲ್ಲಿ ಮಳೆ ಶುರುವಾಗುತ್ತೆ ಅಂತಿದ್ದಾರೆ. ಈವನ್ ಇಲ್ಲಿ ಕರ್ನಾಟಕದಲ್ಲೂ ತುಂಬ ಎಚ್ಚರವಾಗಿರ್ಬೇಕು ನಾವು.
ಹೌದೌದು, ಈವನ್ ಕರ್ನಾಟಕ ಆಲ್ಸೋ ನಾವು we have to very careful.
ಹ್ಞೂ
But ಅಲ್ಲಿ ನಾವು ಈ ಭಾಗದ ಸ್ವಲ್ಪ ಕೇರಳ ಬಾರ್ಡರ್ ಬಂದಾಗ ಔಟ್ಸ್ಕರ್ಟ್ ಅಲ್ಲಿ ಬಂದಾಗ ಪೊಸಿಷನ್ಲಿಂದ ಬಂದು ಟೆನ್ ಕಿಲೋಮೀಟರ್ಸ್ ಆದರೆ ಮಳೆ ಕಮ್ಮಿ ಇದೆ.
ಎಸ್ ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ಏನಿದೆ ಆಪರೇಷನ್ಸ್ ಎಲ್ಲಿ ನಡೀತಾ ಇದೆ, ಅಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ, ಕಂಟಿನ್ಯೂ ಇದೆ.
ಓಕೆ ಓಕೆ. ಈ ಮೃತರ ಕುಟುಂಬಸ್ಥರು ಸಿಕ್ಕಿದ್ರಾ? ಈ ಪಾಪ ಗೋಳಾಟ ಅವ್ರದ್ದು.
ಇಲ್ಲ, ಹೋಗಿದ್ವಿ. ಅವರು ಅವರು ಯಾಕಂದರೆ ಅವ್ರು ಫ್ಯೂನ್ರಲ್ ಮಾಡಿ ಅವ್ರ ಮನೆಗೆ ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಹೋಗಿದ್ದೆ ನಾನು, ಅವರು ಅಲ್ಲಿ ಎಲ್ಲಿದ್ದರು ಅವ್ರು, ಇಲ್ಲಿ ರೆಸ್ಕ್ಯೂ ಏನು ಸೆಂಟ್ರ್ ಇತ್ತು ಅಲ್ಲಿ ಹೋಗಿದ್ದೆ, ಅವರಲ್ಲಿ ಇರಲಿಲ್ಲ.
ಹ್ಞೂ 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 ಹ್ಞೂ
ಸೊ
ಎಸ್, ಎಷ್ಟು ದಿವಸ ಆಗ್ಬೋದು ಅನ್ಸುತ್ತೆ ನಿಮಗೆ?
so very sad Ajit, very sad. ಈ ಥರ ನನ್ನ ಎಕ್ಸ್ಪೀರಿಯನ್ಸ್ ನೋಡ್ತಾ ಇದ್ರೆ it will take at least ten fifteen days Ajit. I don't think ಇದಕ್ಕಿಂತ ಜಲ್ದಿ ಆಗಲಿಕ್ಕಿಲ್ಲ, ಸಾಧ್ಯನೇ ಇಲ್ಲ.
ಟೆನ್ ಫಿಫ್ಟಿ. ಎಸ್, ಕಟ್ಟ ಕಡೆಯ ಕನ್ನಡಿಗನನ್ನು ಸುರಕ್ಷಿತವಾಗಿ ಕರ್ಕೊಂಬನ್ನಿ Santosh Lad ಅವರೇ.
ಮಳೆ ಕಂಟಿನ್ಯೂ ಆದರೆ ತುಂಬ ಕಷ್ಟ. ಡೆಫಿನೆಟ್ಲಿ ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ತಾಕೀತು ಮಾಡಿ ಕಳಿಸಿದ್ದಾರೆ. ಕನ್ನಡಿಗರಿಗೆ ಯಾವುದೇ ಕರ್ನಾ ಕರ್ನಾಟಕದವರಂತಲ್ಲ, ಯಾರೇ ಬಂದರೂ ಅಲ್ಲಿ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಸಹಾಯ ಮಾಡ್ತಾ ಇದ್ದೀವಿ.
Yes
ವಿಶೇಷವಾಗಿ ಕನ್ನಡಿಗರಿಗೆ ಯಾವುದೇ ರೀತಿಯಾದಂಥ ಅಂತ ಅನಾನುಕೂಲ ಆಗ್ಲಾರಂಗೆ ನಾವು ನೋಡ್ಕೊಂಬರ್ತೀವಿ ಅಂತ ತಮ್ಮ ಮುಖಾಂತರ ಮತ್ತೊಮ್ಮೆ ಮುಖ್ಯಮಂತ್ರಿಯವರು ನಮಗೇನು ಹೇಳಿದ್ದಾರೆ, ವಿಶೇಷವಾಗಿ ಕೇರಳದ ರಾಜ್ಯಕ್ಕೆ, ಕೇರಳದ ಜನತೆಗೆ ನಮ್ಮ ಕರ್ನಾಟಕ ಸರ್ಕಾರ ಬದ್ಧವಾಗಿದೆ, ಅವ್ರ ಪರವಾಗಿದ್ದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
yes yes thank you so much Santosh Lad ಅವರೇ. Santosh Lad ಕಾರ್ಮಿಕ ಸಚಿವರು ರಾಜ್ಯ ಸರ್ಕಾರದ ಕಡೆಯಿಂದ ಅಲ್ಲಿಗೆ ಹೋಗಿದ್ದಾರೆ. ಕರ್ನ್ ಕನ್ನಡಿಗರನ್ನು ಸುರಕ್ಷಿತವಾಗಿ ಕರ್ಕೊಂಡು ಬರುವ ಜವಾಬ್ದಾರಿ. ಇದು ಕೇರಳದ ಫ್ಲಡ್ಸಿಗೆ ಸಂಬಂಧಿಸಿದ್ದಾಯಿತು. ತುಮ್ ಪಿಚಡ ಓಕೆ ಅಂತ ಕೇಳ್ತಾರೆ, ನೀನು ಹಿಂದುಳಿದವನ ಹಿಂದುಳಿದವನ ಅಂತ ಕೇಳ್ತಾರೆ. ನಾಮ್ ಕ್ಯಾ ಹೇ ತುಮಾರ ಅಂತ. ಆತ ಹೆಸರು ಹೇಳಲಿಲ್ಲ. ಪಕ್ಕದಲ್ಲಿರೋರು ಕೇಳ್ತಾರೆ ಇವ್ರ ಹೆಸರೇನು ಅಂತ. ಮಿಶ್ರಾ ಅಂತಾರೆ. ಮಿಶ್ರಾ ಅಂದರೆ ಬ್ರಾಹ್ಮಣ ಅಂತ. ಹಾಂ ಮಿಶ್ರಾಜಿ ಕುಚ್ ತೋ ಶರಮ್ ಕರೋ ಯಾರ್, ನಾಚಿಕೆ ಇಟ್ಕೋ, ಕ್ಯಾಮ್ರಾ ಬೇರೆಡೆ ಹೋಗುತ್ತಿದೆ ಅಲ್ಲ, ಬೇರೆಡೆ ತಗೊಂಡೋಗು ಅಂತಾನೆ, ಬೇರೆ ಕಡೆ ತಗೊಂಡೋಗು ನಿನ್ನ ಕ್ಯಾಮ್ರಾನ ಅಂತ. ಸದನದ ಒಳಗೆ ಜಾತಿ ಯಾಕೆ ಕೇಳ್ತೀರಿ ಅನ್ನೋದು ಹೊರಗಡೆ ಬಂದು ನಿನ್ನ ಜಾತಿ ಯಾವುದು ನಿನ್ನ ಜಾತಿ ಯಾವುದು ಅಂತ ಪತ್ರಕರ್ತರನ್ನು ಕೇಳೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.